ಎಸ್, ಈಗ ಸಿನಿಮಾ ವಿಚಾರಕ್ಕೆ ಬಂದರೆ ಅದೇ ನಾನು ಆಗಲೇ ಹೇಳಿದಾಗೆ ಒಂದು ಎಕ್ಸ್ಪೆಕ್ಟೇಷನ್ ಯಾರಿಗೆ ಆದರೂ ಕೂಡ.
ಹ್ಞೂ
ಆಗಲೇ ನೀವು ಹೇಳಿದ್ರಿ 2 ಗಂಟೆ 2.25 ಗಂಟೆ ಕೂತ್ಕೊಂಡು ನೋಡುವಂಥ ಒಬ್ಬ ಪ್ರೇಕ್ಷಕನಿಗೆ ಎಕ್ಸ್ಪೆಕ್ಟೇಷನ್ ಏನೋ ಇರುತ್ತೆ.
ಹ್ಞೂ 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 ಹ್ಞೂ
ಬೆಳಗ್ಗೆಯಿಂದ ಸ್ಟ್ರೆಸ್ ಆಗಿರ್ತಾನೆ, ವೀಕ್ಲಿ ಒಂದ್ಸಲ ಫ್ಯಾಮಿಲಿ ಕರ್ಕೊಂಡು ಥಿಯೇಟ್ರಿಗೆ ಹೋದಾಗ ಬೆಳಗ್ಗೆ ಸಂಜೆ ಈವ್ನಿಂಗ್ ಒಂದು ಮೂವಿ ಇರುತ್ತೆ, ಬೆಳಗ್ಗೆ ಶಾಪಿಂಗು ಹುಡುಗರಿಗೆ ಏನೋ ತಿನ್ನಿಸ್ಕೊಂಡೆಲ್ಲ ಆದಮೇಲೆ ಫೈನಲಾಗಿ ಸಿನಿಮಾಗೆ ಹೋಗ್ತಾರೆ ಹಾಲ್ಗೆ.
ಹ್ಞೂ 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 ಹ್ಞೂ
ಆ ವ್ಯಕ್ತಿಗೆ ಎಷ್ಟೋ ಖರ್ಚಾಗಿರುತ್ತೆ ಅಷ್ಟೊತ್ತಿಗೆ, ಬೆಳಗಿನ ಸಂಜೆ ಅಮೌಂಟ್ ಖರ್ಚಾಗಿರುತ್ತೆ, ಟಿಕೆಟ್ಗೂ ಕೊಟ್ಟು ತಗೊಂಡಿರ್ತಾನೆ.
ಹ್ಞೂ ಹ್ಞೂ
ಹೇಗೇನೋ ಅವ್ನು ಸ್ಯಾಟಿಸ್ಫೈ ಆಗೋದು ಸಿನಿಮಾ ಚೆನ್ನಾಗಿದ್ದಾಗ, ಅದೆಲ್ಲ ಗೊತ್ತಾಗಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ವೇಳೆ ಸಿನಿಮಾ ತೃಪ್ತಿ ಕೊಟ್ಟಿಲ್ಲ ಅಂತಂದರೆ ಒಂದು ಬೈಕೊಂಡು ಆಚೆ ಹೋಗ್ತಾನೆ ಪ್ರೇಕ್ಷಕ.
ಹ್ಞೂ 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 ಹ್ಞೂ
ಸೊ ಆ ಥರ ಇದಕ್ಕೆ ನೀವಿಬ್ಬರು ಆನ್ಸರ್ ಮಾಡಬೇಕು. ಆ ಥರ ಎಲಿಮೆಂಟ್ಸು nidradevi next ಡೋರಲ್ಲಿ ಏನೇನಿದೆ ಅಂತೇಳಿ, ಪ್ರೇಕ್ಷಕನಿಗೆ ತೃಪ್ತಿ ಪಡುವಂಥ ಎಲಿಮೆಂಟ್ಸ್ಗಳು ಏನೇನಿದೆ ಅಂತ ಇಬ್ಬರು ಹೇಳ್ಬೇಕು ಆನ್ಸರ್.
ಹ್ಞೂ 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 ಸೊ ಫಸ್ಟ್ಲಿ ಅದೇ ನಮಗೂ ತುಂಬ ಬೇಜಾರಾಗುತ್ತೆ. ಈಗ ತುಂಬ ಎಫರ್ಟ್ ಹಾಕಿ ಫಿಲ್ಮ್ ಮಾಡಿದಾಗ ಅದು ಚೆನ್ನಾಗಿಲ್ಲ ಆದರೆ ತುಂಬ ಬೇಜಾರಾಗುತ್ತೆ.
ಹ್ಞೂ ಹೌದೌದು
ಯಾಕಂದರೆ ಈಗ ನಾನು ಒಂದು 2 ಅವರ್ಸ್ ಕೂತ್ಕೊಂಡು ಬೇರೆ ಯಾರಾದರೂ ಬೇರೆ ಫಿಲ್ಮ್ ನೋಡ್ತಿದ್ರೆ ನನಗೂ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು.
ಹೌದೌದು. ಹ್ಞೂ
ಸ್ಟಾರ್ಟಿಂದ ಎಂಡ್ ತನಕ, ಎಂಡ್ ಫೈನಲ್ ಕ್ಲೈಮ್ಯಾಕ್ಸ್ ನೋಡಿದ್ಮೇಲೆ 2 ಅವರ್ಸ್ ವೇಸ್ಟ್ ಮಾಡಿದೆ ಅದು ಫೀಲಿಂಗ್ ಇರಬಾರ್ದು.
ಹ್ಞೂ
ಸೊ ಆ ಥರ ಫಿಲ್ಮ್ಸ್ ನಮಗೂ ಆಡಿಯನ್ಸ್ಗೆ ಕೊಡಬೇಕಂತಲೇ ಅದೇ ನಮ್ಮದು ಒಂದೇ ಆಂಬಿಷನ್ ಇದೆ.
ಹ್ಞೂ
ಫಸ್ಟ್ ಏನಂದರೆ ಎಲಿಮೆಂಟ್ಸ್ ಅಂತ ಹೇಳಿದಾಗ ಫಸ್ಟು ಕತೆ ಆ್ಯಸ್ ಅ ಹೋಲ್ ತುಂಬ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ನಾವೀಗ ಒಂದು ಸ್ಕ್ರಿಪ್ಟ್ ಓದಬೇಕಾದ್ರೆ ಆ ಕತೆ ತುಂಬ ಚೆನ್ನಾಗಿರ್ಬೇಕು. ಕತೆನೇ ಫೌಂಡೇಶನೇ ಚೆನ್ನಾಗಿಲ್ಲ ಅದೇ ಒಳ್ಳೆ ಫಿಲ್ಮ್ ಮಾಡೋಕ್ಕಾಗಲ್ಲ.
ನಿಜ ನಿಜ ನಿಜ.
ಸೊ ಅದು ಸ್ಟಾರ್ಟಿಂಗಿಂದ ಒಂದು ನಂಬಿಕೆ ಇತ್ತು, ನಮ್ಮ ತುಂಬ ಒಳ್ಳೆ ಕತೆ ನಮ್ಮ ಡೈರೆಕ್ಟರ್ ಬರ್ದಿದ್ದಾರೆ ಅಂತ, ಸುರಾಗ್ ಅವರು ತುಂಬ ಒಳ್ಳೆ ಕತೆ ಬರ್ದಿದ್ದಾರೆ ಅಂತ.
ಹ್ಞೂ
ಸೊ ಅದಾದಮೇಲೆ ಈಗ ನೆಕ್ಸ್ಟ್ ಏನೆಲ್ಲ ಬರುತ್ತೆ ನಮ್ಮ ಟೆಕ್ನಿಕಲ್ ಆಗಲಿ, ಟೆಕ್ನಿಕಲಿ ಅಂದರೆ ತುಂಬ ವಿಷಯ ಹೇಳಬೇಕಾಗುತ್ತೆ. ನಮ್ಮದು ಫಸ್ಟ್ ನಮ್ಮ DOP Ajay ಅವರು ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಅಂದರೆ ಈಗ ಟೀಚರ್ ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಮುಂಚೆ ಅವರು ಅಲ್ಲಿ ಅವ್ರ ಎಜುಕೇಷನು ಮಾಡಿದ್ದಾರೆ. And it's an extremely talented cameraman. ಅದಕ್ಕೆ ತಕ್ಕಾಗಿ ಅವ್ರಿಗೆ ಏನೆಲ್ಲ ಕ್ಯಾಮ್ರಾ, ಯಾವುದೆಲ್ಲ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಬೇಕಾಗಿತ್ತು, ಲೈಟ್ಸ್ ಬೇಕಾಗಿತ್ತು, ಅದೆಲ್ಲ ನಮ್ಮ ಪ್ರೊಡ್ಯೂಸರ್ ಪ್ರೊವೈಡ್ ಮಾಡಿದ್ದಾರೆ. ಸೊ ನಮಗೆ ಒಂದು ಸ್ಟ್ರಾಂಗ್ ಪ್ರೊಡ್ಯೂಸರ್ ಇದ್ದಾರೆ.
ಹ್ಞೂ
ಫಿಲ್ಮ್ಗೆ ಏನೆಲ್ಲ ಬೇಕಿತ್ತು ಅಂದರೆ ಫಸ್ಟ್ ಟೈಮ್ ಎಲ್ಲರೂ ಹೊಸೊಬ್ರು ಆ್ಯಕ್ಚುಲಿ ಫಿಲ್ಮ್ಗೆ, ಡೈರೆಕ್ಟರ್ ಆಗಲಿ, ಆ್ಯಕ್ಟರ್ಸ್ ಆಗಲಿ, ಟೆಕ್ನಿಕಲ್ ಟೀಮ್ ಆಗಲಿ, ಅಂದರೆ ನಮಗೆ ನಮ್ಮ DOPಗೆ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಅವ್ರದ್ದು ಫಸ್ಟ್ ಕನ್ನಡ ಫಿಲ್ಮ್. ಬಟ್ ಎಲ್ಲ ರೀತಿಯಲ್ಲಿ ನಮ್ಮ ಪ್ರೊಡ್ಯೂಸರ್ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಯಾವುದೆಲ್ಲ ಬೇಕಿತ್ತು ಫಿಲ್ಮ್ಗೆ, ಏನೆಲ್ಲ ಬೇಕಿತ್ತು ಅದೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸೊ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದೆ ನಮ್ಮ ಫಿಲ್ಮ್.
ಓಕೆ.
ಮತ್ತು ನಕುಲ್ ಅಭ್ಯಂಕರ್ ಅವರು ಸಾಂಗ್ಸ್ ನೀವು ಕೇಳಿದರೆ ತುಂಬ ಚೆನ್ನಾಗಿ
ಹೌದು, ತುಂಬ ಹೌದು.
ಮಾಡಿದ್ದಾರೆ. ಪ್ಲಸ್ ನಮ್ಮದು ಫಿಲ್ಮ್ ಆ್ಯಕ್ಚುಲಿ ಅದು ಫಿಲ್ಮ್ ನೋಡಿದಾಗ ಗೊತ್ತಾಗುತ್ತೆ BGM ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಾನು ಆ್ಯಕ್ಚುಲಿ ಈ ಇಂಟರ್ವ್ಯೂಗೆ ಬರೋ ಮುಂಚೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ.
ಎಸ್ ಎಸ್.
ನೀವು ಟೀಸರ್ ನೋಡಿದ್ರು, ಟ್ರೇಲರ್ ನೋಡಿದ್ರು, BGMಗೆ ಒಂದು ಗ್ಲಿಮ್ಸ್ ಸಿಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ.
ಹೌದೌದು. ಹ್ಞೂ
ಬಟ್ ಫಿಲ್ಮಲ್ಲಿ ತುಂಬ ತುಂಬ ಚೆನ್ನಾಗಿ BGM ಕೊಟ್ಟಿದ್ದಾರೆ. ಇದೆಲ್ಲ ಹೇಳಿದ್ಮೇಲೆ ನಮ್ಮದು ಪರ್ಫಾರ್ಮೆನ್ಸ್ ನಾವು ಹೇಳೋಕ್ಕಾಗಲ್ಲ, ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋಕ್ಕಾಗಲ್ಲ.
ಎಸ್, ಹಾಂ,
ಬಟ್ ನಾವು 3 ಮಂತ್ಸ್ ರಿಹರ್ಸಲ್ಸ್ ಮಾಡಿದ್ದೀವಿ ಶೂಟಿಂಗಿಗೆ ಹೋಗೋ ಮುಂಚೆ.
ಓಕೆ.
ಸೊ ಒಂದು ಎಲ್ಲ ಕ್ಯಾರೆಕ್ಟರ್ಸ್, ಎಲ್ಲ ಆ್ಯಕ್ಟರ್ಸ್ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಎಲ್ಲ ರೀತಿಯಲ್ಲೂ ನಮ್ಮ ಫಿಲ್ಮ್ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಾವು 100% ಕೊಟ್ಟಿದ್ದೀವಿ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಆಡಿಯನ್ಸ್ಗೆ ಬೋರ್ ಆಗಲ್ಲ, ಆಡಿಯನ್ಸ್ಗೆ ಡೆಫಿನೆಟ್ಲಿ ಎಂಜಾಯ್ ಮಾಡ್ತಾರೆ. ಒಂದು ಈ ಫಿಲ್ಮ್ ನೋಡಿದಾಗ ಅವ್ರಿಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ.
ಶೆಟ್ರೆ, ಈಗ ಸಾಮಾನ್ಯವಾಗಿ ಎಲ್ಲ ಆ ಕ್ವಶನ್ ನೀವೊಂದು ಆನ್ಸರ್ ಮಾಡಿಬಿಡಿ. ಅವರು ಕ್ಲಿಯರಾಗಿ ಹೇಳಿದ್ರು ಅವ್ರದ್ದು ಏನೇನು ಸ್ಟ್ರಾಂಗ್ ಝೋನ್ ಇದೆ ಸಿನಿಮಾದಲ್ಲಿ, ಯಾಕೆ ನೋಡಬೇಕು ಅಂತೇಳಿ. ಸೊ ನೀವೇನು ಜಸ್ಟಿಫಿಕೇಶನ್ ಕೊಡ್ತೀರಾ?
ಸೊ ನೀವು ಹೇಳ್ದಂಗೆ ಒಬ್ಬ ಪ್ರೇಕ್ಷಕ ಸಿನಿಮಾ ಬಂದು ನೋಡಬೇಕಂದ್ರೆ ಅವ್ರದ್ದೊಂದು ಎಫರ್ಟ್ ಇರುತ್ತೆ.
ಹೌದು,
ಈ ದಿನನಿತ್ಯ ಟ್ರಾಫಿಕ್ ಆಗಿರಲಿ, ಇವಾಗ ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ.
ನಿಜ ನಿಜ.
ಸೊ ಒಂದು ಬಂದ್ಬಿಟ್ಟು ಥಿಯೇಟ್ರ್ ನೋಡ್ಬೇಕು, ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕಂದ್ರೆ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಪ್ರೊವೈಡ್ ಮಾಡಬೇಕು ಆ ಸಿನಿಮಾ.
ಎಸ್ ಎಸ್
ಸೊ ಆ ನಿಟ್ಟಿನಲ್ಲಿ ನಾವು ಯಶಸ್ವಿ ಆಗಿದ್ದೀವಿ ಅಂತ ನನಗೆ ನನ್ನ ನಂಬಿಕೆ.
ಹ್ಞೂ
ಯಾಕಂದರೆ ನಾವೊಂದು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಿದ್ದೀವಿ. ನೀವು ಸಿನಿಮಾ ನೋಡಿದಾಗ ಥಿಯೇಟ್ರಿಂದ ಆಚೆ ಬರುವಾಗ ನಿಮಗೆ ಆ ಸಿನಿಮಾದ ಎಸೆನ್ಸ್ ಕ್ಯಾರಿ ಮಾಡ್ತೀರಾ.
ಹ್ಞೂ
ಮತ್ತು ನಾವು ಏನೇನು ಪ್ರಯತ್ನ ಮಾಡಿದ್ದೀವಿ, ನಾವು ಎಲ್ಲರೂ, ನಾನಾಗಿರಲಿ, rishika ಅವರಾಗಿರಲಿ, ಇಲ್ಲ ಶ್ರುತಿ ಹರಿಹರನ್ ಅವರಾಗಿರಲಿ, ಶೈನ್ ಶೆಟ್ಟಿ ಅವರಾಗಿರಲಿ, ಸುಧಾರಾಣಿ ಅವರಾಗಿರಲಿ, ಎಲ್ಲರೂ ಒಂದು ಆನೆಸ್ಟ್ ಪ್ರಯತ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಕನ್ನಡಿಗರು ಯಾವತ್ತೂ ಆ ಆನೆಸ್ಟ್ ಪ್ರಯತ್ನಕ್ಕೆ ಯಾವತ್ತೂ ಕೈ ಬಿಟ್ಟಿಲ್ಲ. ಇವಾಗ ಒಂದು ಗ್ರೇಟೆಸ್ಟ್ ಎಕ್ಸಾಂಪಲ್ ಅಂದರೆ ಸು ಫ್ರಮ್ ಸೋ, ಒಂದು ಒಳ್ಳೆಯ ಪ್ರಯತ್ನಕ್ಕೆ ಕನ್ನಡ ಜನತೆ ಯಾವತ್ತೂ ಕೈ ಬಿಟ್ಟಿಲ್ಲ.
ಎಸ್, ಸೂಪರ್.
ಸೊ ನಾವು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಿರೋದ್ರಿಂದ ಪ್ರೇಕ್ಷಕನಿಗೆ ಯಾವತ್ತೂ ಅಂದರೆ ಥಿಯೇಟ್ರಿಗೆ ಬಂದು ನೋಡಿದಾಗ ಒಂದು ಡಿಫ್ರೆಂಟ್ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾವು ಡೆಫಿನೆಟ್ಲಿ ನೀವು ಸೆಪ್ಟೆಂಬರ್ 12 ಸಿನಿಮಾ ನೋಡಿದಾಗ ನಿಮಗೆ ಸಿನಿಮಾ ಆ ಸಾರ್ಥಕತೆ ಕೊಡುತ್ತೆ.
ಸೊ ಒಬ್ಬ ಪ್ರೇಕ್ಷಕನಿಗೆ ಏನು ಬೇಕು ಎಲ್ಲವೂ ಇದೆ. ಅವ್ನು ಹೊರಗಡೆ ಹೋಗ್ಬೇಕಾದ್ರೆ ಏನೋ ತೊಗೊಂಡು ಹೋಗ್ತಾನೆ, ಡಿಸಪಾಯಿಂಟ್ ಅಂತೂ ಮಾಡಲ್ಲ ಅನ್ನೋದು ನಿಮ್ಮ ಒಂದು ಸ್ಟ್ರಾಂಗ್ ಪ್ರಾಮಿಸ್ ಆಡಿಯನ್ಸ್ಗೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಆ್ಯಂಡ್ ಸಾಮಾನ್ಯವಾಗಿ ಎಲ್ರಿಗೂ ಯಾರೊಬ್ಬರು ಒಂದು ರೋಲ್ ಮಾಡಲ್ ಇರ್ತಾರೆ ಸಿನಿಮಾ ಕ್ಷೇತ್ರಕ್ಕೆ ಬಂದಾಗ. ಆ ಥರ ನೀವು ಇಷ್ಟಪಡೋದು ಯಾರನ್ನ, ರೆಗ್ಯುಲರಾಗಿ ಫಾಲೋಅಪ್ ಮಾಡೋದು ಯಾರನ್ನ, ಈ ಥರ ನಾನು ಇವ್ರನ್ನ ಫಾಲೋಅಪ್ ಅಂದರೆ ಇಷ್ಟ ಆಗುತ್ತೆ ಇವರು, ಆ ಸಿನಿಮಾಗಳು ಜಾಸ್ತಿ ನೋಡ್ತೀನಿ ಅಂತ ಯಾರು ಇಷ್ಟ ಆಗ್ತಾರೆ ನಿಮಗೆ? ಇವರ ಯಂಗ್ಸ್ಟರ್ಸ್, ಸೊ ಏನೋ ಒಂದು ಇರುತ್ತೆ, ಯಾವುದೋ ಒಂದು ಮೋಟಿವ್ ಇರುತ್ತೆ. ಸೊ ಅಂದರೆ ನಿಮ್ಗೆ ಆ ಥರ ಯಾರು ನಿಮ್ಮನ್ನು ತುಂಬ ಇಷ್ಟಪಡೋದು ನೀವು?
ಅಪ್ಪು ಸರ್ ಆಗಿರಲಿ, ಇಲ್ಲ ಯಶ್ ಸರ್ ಆಗಿರಲಿ, ಎಲ್ಲರೂ ಇನ್ಸ್ಪಿರೇಷನ್. ಅಂದರೆ ನಾನು ಎಲ್ಲರಿಂದನೂ ಕಲಿಕೆ ಇರುತ್ತಲ್ಲ.
ಹ್ಞೂ ಹ್ಞೂ
ರಾಜ್ ಬಿ ಶೆಟ್ಟಿ ಸರ್ ಆಗಿರಲಿ, ರಿಷಬ್ ಸರ್ ಆಗಿರಲಿ, ರಕ್ಷಿತ್ ಸರ್ ಆಗಿರಲಿ, ಸುದೀಪ್ ಸರ್ ಆಗಿರಲಿ, ಎಲ್ಲರೂ ಒಂದು ಇನ್ಸ್ಪಿರೇಷನ್ನೇ.
ಹ್ಞೂ
ಈ ಸಿನಿಮಾದ ಮೂಲಕ ನನಗೆ ಹಲವಾರು ನನ್ನ ಇನ್ಸ್ಪಿರೇಷನ್ನ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು.
ಹ್ಞೂ ಹ್ಞೂ
ಇವಾಗ ನಮ್ಮ ಟೀಸರ್ನ ಶ್ರೀಮುರಳಿ ಸರ್ ಲಾಂಚ್ ಮಾಡಿಕೊಟ್ರು, ಮತ್ತು ಕ್ಲ್ಯಾಪ್ನ ನಮ್ಮ cinema Ravichandran sir Clap ಮಾಡಿಕೊಟ್ರು, ದುನಿಯಾ ವಿಜಯ್ ಸರ್ ನಮ್ಮ ಸಾಂಗ್ನ ಲಾಂಚ್ ಮಾಡಿಕೊಟ್ರು, ಗಣೇಶ್ ಸರ್ ನಮ್ಮ ರೊಮ್ಯಾಂಟಿಕ್ ಸಾಂಗ್ನ ಲಾಂಚ್ ಮಾಡಿಕೊಟ್ರು.
ಎಸ್, Ravi sir. ಹ್ಞೂ
ಮುಂದಿನ ಬರೋ ದಿನಗಳಲ್ಲಿ ನಾವೊಂದು ಪ್ರೀ ರಿಲೀಸ್ ಇವೆಂಟು ಮಾಡ್ತಿದ್ದೀವಿ, ಅದಕ್ಕೆ ಹಲವಾರು ಸೆಲೆಬ್ರಿಟೀಸ್ ಸಪೋರ್ಟ್ ಇದೆ.
ಎಸ್, ಇಡೀ ಸ್ಯಾಂಡಲ್ವುಡ್ಡೇ ನಿಂತಿದೆ ನಿಮ್ಮ ಹಿಂದೆ.
ಸೊ <laughs> ಈ ಆಸ್ಪೆಕ್ಟಲ್ಲಿ ಆ್ಯಕ್ಚುಲಿ ನಾವು ತುಂಬ ಲಕ್ಕಿ. ಹೊಸಬ್ರು ಆಗಿದ್ದರು ಒಬ್ಬ ಹೊಸ ಕಲಾವಿದನಿಗೆ ಒಂದು ಸ್ಟಾರ್ ನಟ ಸಪೋರ್ಟ್ ಮಾಡಿದಾಗ ಅದಕ್ಕಿಂತ ಇನ್ನೇನೂ ಬೇಕಾಗಿಲ್ಲ.
ಹೌದು,
ಒಂದು ಅವ್ರು ಬೆನ್ನು ತಟ್ಟಿದಾಗ ನಮಗೂ ಖುಷಿ ಆಗುತ್ತೆ.
ನಿಜ ನಿಜ, ಹೌದು. ಎಸ್.
ಓಕೆ, ಈ ಥರ ಸಪೋರ್ಟ್ ಸಿಕ್ಕಿದಾಗ ನಾವು ಏನಾದರೂ ಮಾಡಿಬಿಟ್ಟು ಈ ಕಂಟೆಂಟ್ನ ತಲುಪಿಸ್ಬೇಕಂತ ಒಂದು ಹುಮ್ಮಸ್ ಬರುತ್ತೆ.
ಹ್ಞೂ ಹ್ಞೂ ಎಸ್, ಅದ್ರ ಜೊತೆಗೆ ಈಗ ನಿಮ್ಮ rishika ಅವ್ರು, ನಿಮಗೆ ಇಂಡಸ್ಟ್ರಿನಲ್ಲಿ ಇಲ್ಲಿ ಸೇಮ್ ಕ್ವಶನ್, ನಿಮ್ಗೆ ಯಾರು ಆ ಥರ ಅನಿಸುತ್ತೆ? ಫಾರ್ ಎಕ್ಸಾಂಪಲ್ ನಾನು ಕೇಳಿದ್ರೆ ನಮಗೆ ರಮ್ಯಾ ಆಲ್ವೇಸ್ ಏನೋ ಕ್ರಶ್ <laughs> ನನಗನ್ಸುತ್ತೆ. ನಿಮಗೆ ಆ ಥರ ನಾನು
ನಾನು ರಮ್ಯಾ ಮ್ಯಾಮ್ ಹೆಸರೇ ತಗೋತೀನಿ.
ಹ್ಞೂ
ಲೈಕ್ ಅವರು ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಅವ್ರು ಯಾವ ಥರ ಫಿಲ್ಮ್ಸ್ ಮಾಡ್ತಾರೆ ಅವರು. ಈಗ ಅವ್ರು ನನಗೆ ಅವ್ರಿಗೆ ಇಂಟರ್ವ್ಯೂಸು ಕೇಳೋದು ನನಗೆ ತುಂಬ ಖುಷಿ ಇಷ್ಟ. ಅವರು ಹೆಂಗೆ ಮಾತಾಡ್ತಾರೆ, ಅವರು ಹೆಂಗೆ ಅವ್ರನ್ನ ಕ್ಯಾರಿ ಮಾಡ್ತಾರೆ, ಅಂದರೆ ತುಂಬ ನಾಲೆಜಬಲ್.
ಹ್ಞೂ
ತುಂಬ ಕೆಲವು ಸತಿ ಆಗುತ್ತೆ ಆ್ಯಸ್ ಎ ಫೀಮೇಲ್ ಆ್ಯಕ್ಟ್ರೆಸ್ ನಮಗೆ ಜಾಸ್ತಿ ಒಳ್ಳೆ ಪಾತ್ರ ಸಿಗಲ್ಲ ಅಂತ, ಕೆಲವು ಸತಿ ಮಾತಾಡಬೇಕಾದ್ರೆ ಜಾಸ್ತಿ ಸೀರಿಯಸ್ಲಿ ತೊಗೊಳ್ಳಲ್ಲ ಅಂತ ಕೆಲವು ಸತಿ, ಎಲ್ಲ ಕಡೆ ಅಲ್ಲ, ಕೆಲವು ಸತಿ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಅವರು ಅಂದರೆ ಆ ಥರ ಆ್ಯಕ್ಟರ್ಸ್ ಬಂದಾಗ, ಅಂದರೆ ರಮ್ಯಾ ಮ್ಯಾಮ್ ಅವರು ಅಂದರೆ ಒಂದು ಫುಲ್ ಜೆನರೇಷನ್ ಒಂದು ಸೆಟ್ ಮಾಡಿದ್ದಾರೆ.
ಹ್ಞೂ
ಈ ಥರ ಫೀಮೇಲ್ ಆ್ಯಕ್ಟರ್ಸ್ ತುಂಬ ಇಂಟೆಲಿಜೆಂಟ್ ಆಗಿ, ತುಂಬ ಅಂದರೆ ಬರೀ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಆ್ಯಕ್ಟಿಂಗ್ ಅಂದರೆ ತುಂಬ ಒಳ್ಳೆ ಆ್ಯಕ್ಟರ್ಸ್ ಇದೆ, ಬಟ್ ಹೆಂಗೆ ಅವ್ರನ್ನ ಕ್ಯಾರಿ ಮಾಡ್ತಾರೆ ಅಲ್ಲ, she really is an inspiration.
ಹೌದು, ಆ ಕಡೆ ಪೊಲಿಟಿಕಲ್ಲು, ಈ ಕಡೆ ಅಷ್ಟು ಧೈರ್ಯ, ಯಾವುದನ್ನು ತಲೆಗೆ.
ಹಾಂ, ತುಂಬ ಧೈರ್ಯ ಅವ್ರಿಗೆ.
ಹಾಂ ಹೌದು.
ಹೌದು ಹೌದು, ತುಂಬ ಇಷ್ಟ ಆಗುತ್ತೆ.
ಸೊ ಇಷ್ಟ ಆಗುತ್ತೆ ಮೇಡಮ್.
ಹೌದು,
ಅವರು ಸಿನಿಮಾಗಳು ನೋಡಿದ್ರೆ ಆಲ್ಮೋಸ್ಟ್?
ನಾನು ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿದ್ದಾಗ ಅವಾಗ 2000ಅಲ್ಲೆಲ್ಲ ನೋಡ್ತಿದ್ದೆ ಅವ್ರ ಫಿಲ್ಮು.
ಹ್ಞೂ ನೀವು ಚಿಕ್ಕ ವಯಸ್ಸಲ್ಲಿದ್ದ ಅವ್ರ ವಯಸ್ಸಾಯ್ತು ಅಂತನಾ?
ಇಲ್ಲ ಇಲ್ಲ, ಅವ್ರು ತುಂಬ ಯಂಗ್ ಏಜಲ್ಲಿ ಅವರು ಸ್ಟಾರ್ಟ್ ಮಾಡಿದ್ರಲ್ಲ ಅವ್ರ ಕರಿಯರ್.
ಹಾಂ, ಓಕೆ. ಶೆಟ್ರೆ, ನಿಮಗೆ ನೀವು ಸಿನಿಮಾ ಹೀರೋ ಆಗ್ತೀನಿ ಅಂತಂದಾಗ ಅಪ್ಪಾಜಿ ಏನಾದ್ರು ಅಂದಿದ್ರಾ, ಬೇಡ ನಮ್ಗೆ ಯಾಕೆ, ನೀನು ಬೇರೆ ಏನಾದ್ರು ಮಾಡು, ಎಜುಕೇಟ್ ಮಾಡು, ಯಾವ್ದಾದ್ರು ಕೆಲಸ ನೋಡು, ತಾವು ಬೇರೆ ಫಾರಿನ್ಗೆ ಆ ಥರ ಅಂದಿದ್ರಾ, ಅಥವಾ ಇದು ಪ್ಯೂರ್ಲಿ ನಿಮ್ಮದೇ ಚಾಯ್ಸಾ?
ಇಲ್ಲ ಇಲ್ಲ, ಯಾವಾಗಲೂ ಅಂದರೆ ತಂದೆ ತಾಯಿಗೆ ಯಾವಾಗಲೂ ಸಿನಿಮಾ ಅಂತ ಹೇಳಿದಾಗ ಅವರು ಒಂಥರ ಏನಕ್ಕೆ ಏನಕ್ಕೆ ಅಂತ.
ಸ್ವಲ್ಪ ಭಯ, ಸಣ್ಣ ಭಯ ಇದ್ದೇ ಇರುತ್ತೆ. ಹಾಂ.
ನಾನು ಕಾಲೇಜಲ್ಲಿ ಇರಬೇಕಾದ್ರೆ ತುಂಬ ಚೇಷ್ಟೆ ಮಾಡ್ತಿದ್ದೆ. ಅಂದರೆ ಕಾಲೇಜಲ್ಲಿ ಇರಬೇಕಾದ್ರೇ ನನಗೆ ಕಲೆ ಕಡೆ ತುಂಬ ಆಸಕ್ತಿ ಇತ್ತು.
ಹ್ಞೂ ಹ್ಞೂ
ಸೊ ಅದನ್ನು ನಾನು ವ್ಯಕ್ತಪಡಿಸಿದ್ದೆ ನಮ್ಮ ಟೀಚರ್ ಹತ್ರ ಆಗಿರಲಿ, ನಮ್ಮ ಸ್ಟೂಡೆಂಟ್ಸ್ ಹತ್ರ ಆಗಿರಲಿ, ಫ್ರೆಂಡ್ಸ್ ಹತ್ರ ಆಗಿರಲಿ.
ಹ್ಞೂ ಹ್ಞೂ
ಅವರೆಲ್ಲರೂ ಹೇಳ್ತಿದ್ರು ನೀನು ಮಾಡು ಮಾಡು ಅಂತ. ಸೊ ಅದ್ರ ತಕ್ಕಂಗೆ ನಾನು ಆವಾಗ ರಾಜಾ ಹುಲಿ ಸಿನಿಮಾ ರಿಲೀಸ್ ಆಗಿತ್ತು. ಸೊ ಅದಕ್ಕೆ ನಾನು ಯಶ್ ಸರ್ ದೊಡ್ಡ ಫ್ಯಾನ್ ಆಗಿದ್ದೆ ಅವಾಗ.
ಹ್ಞೂ ಹ್ಞೂ ಹ್ಞೂ
ಇವಾಗಲೂ ಯಶ್ ಸರ್ ಫ್ಯಾನೇ. ಸೊ ಕೂದಲಿಗೆಲ್ಲ ಕಲರ್ ಹಾಕ್ಕೊಂಡು ಅವ್ರ ಥರನೇ ಒಂಥರ ಮ್ಯಾನರಿಸಮ್ ಎಲ್ಲ ನೋಡಿಕೊಂಡು.
ಸೂಪರ್. ಹ್ಞೂ ಹಾಂ ಹಾಂ. Jai Ganesha with Nidradevi ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತೆ ಒಂದು ಚಿಕ್ಕ ವಿರಾಮದ ನಂತರ.